ಇವತ್ತು ನಾವು ಅನೇಕ ದಂಪತಿಗಳು ಹೊಂದಿರುವ ಪ್ರಮುಖ ಪ್ರಶ್ನೆಗೆ ಉತ್ತರಿಸುತ್ತೇವೆ. ತಾಯಿ ಮತ್ತು ಮಗುವಿಗೆ IVF ಸುರಕ್ಷಿತವಾಗಿದೆಯಾ?
Subscribe to our YouTube channel and press the bell icon so that you don't miss any important updates related to infertility.
ನಮಸ್ಕಾರ, ನಾನು Dr Mekhala Iyengar, Indira IVF ದಿಂದ ನಿಮ್ಮನ್ನ ಈ ವಿಡಿಯೋಗೆ ಸ್ವಾಗತಿಸುತ್ತೇನೆ. ನೀವು IVF ಅನ್ನು ಪರಿಗಣಿಸುತ್ತಿದ್ದರೆ ಅಥವಾ ಇನ್ನಷ್ಟು ತಿಳುವಳಿಕೆ ಬಯಸುತ್ತಿದ್ದರೆ ಈ ವಿಡಿಯೋ ನಿಮಗೆ ಸಹಾಯ ಮಾಡುತ್ತದೆ. ಬನ್ನಿ, ಅದನ್ನ ಸರಳ ಪದಗಳಲ್ಲಿ ಅರ್ಥ ಮಾಡಿಕೊಳ್ಳೋಣ. ಹೆಚ್ಚಿನ ಮಹಿಳೆಯರಿಗೆ IVF ಸುರಕ್ಷಿತ ಮತ್ತು ಒಳ್ಳೆ ರೀತಿಯ ಸಹಿಸಿಕೊಳ್ಳುವ ವಿಧಾನವಾಗಿದೆ. ಆದರೆ ಯಾವುದೇ ವೈದ್ಯಕೀಯ ಚಿಕಿತ್ಸೆಯಂತೆ ಕೆಲವು ಸಂಕಷ್ಟಗಳು ಬರಬಹುದು. IVF ಮಾಡುವ ಸಂದರ್ಭದಲ್ಲಿ ಮೊಟ್ಟೆಗಳನ್ನು ಉತ್ಪಾದಿಸಲು ಅಂಡಾಶಯವನ್ನು ಉತ್ತೇಜಿಸಲು ಔಷಧಿಗಳನ್ನು ಬಳಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಸುರಕ್ಷಿತವಾಗಿದ್ದರೂ ಕೆಲವು ಮಹಿಳೆಯರಿಗೆ ಹೊಟ್ಟೆ ಉಬ್ಬುವುದು, ಮನಸ್ಥಿತಿ ಬದಲಾವಣೆಗಳು ಅಥವಾ ಅಸ್ವಸ್ಥತೆಯಂತಹ ಸೌಮ್ಯ ಅಡ್ಡಪರಿಣಾಮಗಳನ್ನು ಅನುಭವಿಸಬಹುದು. ಅಪರೂಪದ ಸಂದರ್ಭಗಳಲ್ಲಿ ಅಂಡಾಶಯದ ಹೈಪರ್ ಸ್ಟಿಮ್ಯುಲೇಷನ್ ಸಿಂಡ್ರೋಮ್ ಎಂಬ ಸ್ಥಿತಿಯನ್ನು ಸಂಭವಿಸಬಹುದು. ಅಲ್ಲಿ ಅಂಡಾಶಯಗಳು ಔಷಧಿಗಳಿಗೆ ತುಂಬಾ ಬಲವಾಗಿ ಪ್ರತಿಕ್ರಿಯಿಸುತ್ತವೆ. ಒಳ್ಳೆ ಸುದ್ದಿ ಏನಂದ್ರೆ, ಈ ಅಪಾಯಗಳನ್ನು ಕಡಿಮೆ ಮಾಡಲು ಮತ್ತೆ ಪ್ರಕ್ರಿಯೆಯ ಉದ್ದಕ್ಕೂ ನಿಮ್ಮ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ವೈದ್ಯರು ನಿಮ್ಮ ಪ್ರಗತಿಯನ್ನು ನಿಕಟವಾಗಿ ಮೇಲ್ವಿಚಾರಣೆ ಮಾಡುತ್ತಾರೆ. ಈ ಅಪಾಯಗಳನ್ನು ಕಡಿಮೆ ಮಾಡಲು ಇಂದು ಹೆಚ್ಚಿನ ಚಿಕಿತ್ಸಾಲಯಗಳು ಸಾಧ್ಯವಾದಾಗೆಲ್ಲ ಒಂದೇ ಭ್ರೂಣವನ್ನು ವರ್ಗಾಯಿಸುವುದರ ಮೇಲೆ ಕೇಂದ್ರೀಕರಿಸುತ್ತವೆ, ಆರೋಗ್ಯಕರ ಗರ್ಭಧಾರಣೆಯನ್ನು ಖಾತ್ರಿಪಡಿಸಿಕೊಳ್ಳುತ್ತವೆ. ಸುಧಾರಿತ ತಂತ್ರಜ್ಞಾನಗಳಿಂದ ವರ್ಗಾವಣೆಯ ಮೊದಲು ಆನುವಂಶಿಕ ಪರಿಸ್ಥಿತಿಗಳನ್ನು ಪರೀಕ್ಷಿಸಲು ಅನೇಕ IVF ಚಿಕಿತ್ಸಾಲಯಗಳು ಭ್ರೂಣದ ಜೆನೆಟಿಕ್ ಸ್ಕ್ರೀನಿಂಗ್ ಅನ್ನು ನಿರ್ವಹಿಸುತ್ತವೆ. ಇದು ಯಶಸ್ವಿ ಮತ್ತು ಆರೋಗ್ಯಕರ ಗರ್ಭಧಾರಣೆಯ ಹೆಚ್ಚಿನ ಅವಕಾಶವನ್ನು ಖಾತ್ರಿಗೊಳಿಸುತ್ತದೆ. ಇಲ್ಲಿ ನಿಮ್ಮಿಂದ ಏನಾಗಬಹುದು? ಅನುಭವಿ ವೈದ್ಯರೊಂದಿಗೆ ಫಲವತ್ತತೆ ಕ್ಲಿನಿಕ್ ಅನ್ನು ಆಯ್ಕೆ ಮಾಡುವ ಅತ್ಯಂತ ಪ್ರಮುಖ ಹಂತವಾಗಿದೆ. ನಿಮ್ಮ ವೈದ್ಯಕೀಯ ಇತಿಹಾಸವನ್ನು ಚರ್ಚಿಸಿ, ಪ್ರಶ್ನೆಗಳನ್ನು ಕೇಳಿ ಮತ್ತು ಪ್ರಕ್ರಿಯೆಯನ್ನು ಸಾಧ್ಯವಾದಷ್ಟು ಸುಗಮ ಮತ್ತು ಸುರಕ್ಷಿತವಾಗಿಸಲು ಅವರು ಸಲಹೆಯನ್ನು ಅನುಸರಿಸಿ. ಒಟ್ಟಾರೆಯಾಗಿ ಹೇಳುವುದಾದರೆ, ಹೆಚ್ಚಿನ ಕುಟುಂಬಗಳಿಗೆ IVF ಸುರಕ್ಷಿತ ಮತ್ತು ಪರಿಣಾಮಕಾರಿ ವಿಧಾನವಾಗಿದೆ. ಕೆಲವು ಸಂಕಷ್ಟಗಳಿದ್ದರೂ ವೈದ್ಯಕೀಯ ತಂತ್ರಜ್ಞಾನಗಳನ್ನ ಪ್ರಗತಿಗಳು ಮತ್ತು ಎಚ್ಚರಿಕೆ ಮೇಲ್ವಿಚಾರಣೆಯ ಈ ಪ್ರಕ್ರಿಯೆಯನ್ನು ತಾಯಂದಿರು ಮತ್ತು ಶಿಶುಗಳಿಗೆ ಹೆಚ್ಚು ಸುರಕ್ಷಿತವಾಗಿಸಿವೆ. ನೀವು IVF ಅನ್ನು ಪರಿಗಣಿಸುತ್ತಿದ್ದರೆ ನಿಮ್ಮ ವೈದ್ಯರೊಂದಿಗೆ ಸಮಾಲೋಚಿಸಲು ಮತ್ತು ನಿಮ್ಮ ನಿರ್ದಿಷ್ಟ ಪರಿಸ್ಥಿತಿಗೆ ಉತ್ತಮವಾದ ವಿಧಾನವನ್ನು ಕೇಳಲು ಮರಿಬೇಡಿ. ಪ್ರತಿಯೊಂದು ಕುಟುಂಬದ ಪ್ರಯಾಣವನ್ನು ವಿಶಿಷ್ಟವಾಗಿದೆ ಮತ್ತು ನಾವು ನಿಮ್ಮನ್ನು ಬೆಂಬಲಿಸಲು ಇಲ್ಲಿದ್ದೀವಿ.
For more information, visit our website www.indiraivf.com or call 1-800-309-4410.